ನಮಸ್ತೆ ಫ್ರೆಂಡ್ಸ್, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಹಲಸಿನ ಹಣ್ಣಿನಿಂದ ತುಂಬ ಸೊಗಸಾಗಿರುವಂತಹ ಎರಡು ರೆಸಿಪಿನ ನಿಮಗೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಬೇಗನೆ ಮಾಡ್ಬೋದಾದಂಥ ರೆಸಿಪಿ ಇದು. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ಅನ್ನೋ ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ನಾನು ಈಗ ಹಲಸಿನ ಹಣ್ಣಿನಿಂದ ಸಿಹಿ ಕಡುಬನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಹಲಸಿನ ಹಣ್ಣಿನ ಹೂರಣ ಕಡುಬು ಇದು ತುಂಬಾ ಬೇಗನೆ ಮಾಡ್ಬೋದು, ಹಾಗೆ ತುಂಬಾ ರುಚಿಯಾಗಿರುತ್ತೆ. ಒಂದು ಮಾತಿದೆ ಫ್ರೆಂಡ್ಸ್, ಏನಂದರೆ ಹಲಸಿನ ಹಣ್ಣು ಮನಸ್ಸಿದ್ರೆ ತಿನ್ನು, ಪ್ರಯೋಜನ ತಿಳಿದ್ರೆ ಬಿಡಲಾರಿರಿ ನೀವಿನ್ನು ಅನ್ನೋ ಮಾತಿದೆ. ಹಾಗೆ ಹಲಸಿನ ಹಣ್ಣಿನಿಂದ ತುಂಬ ಪ್ರಯೋಜನಗಳಿದೆ, ಇದು ಮುಂದೆ ತಿಳಿಸ್ಕೊಡ್ತೀನಿ. ಇದಕ್ಕೆ ನಾನು ಒಂದು ಎಂಟರಿಂದ ಹತ್ತು ತೊಳೆ ಹಲಸಿನ ಹಣ್ಣನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ, ಹಾಗೆ ಎರಡು ಕಪ್ನಷ್ಟು ಅಕ್ಕಿಯನ್ನು ನಾನು ರಾತ್ರಿಯೇ ನೆನೆಸು ನೆನೆಸಿ ಬೆಳಗ್ಗೆ ನೀರನ್ನು ಬಸಿದು ಈ ರೀತಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಳ್ಳೋಣ. ಮಿಕ್ಸಿ ಜಾರಿಗೆ ನಾವು ಬಿಡಿಸಿಟ್ಟಿರುವಂತಹ ಹಲಸಿನ ಹಣ್ಣಿನ ತೊಳೆನ ಹಾಕ್ಕೊಳ್ಳೋಣ. ಇದನ್ನು ಬೀಜನ ತೆಗೆದು ಹಾಕ್ಕೊಳ್ಳಿ, ಹಾಗೆ ಹಾಕಬೇಡಿ, ಬೀಜ ಸಮೇತವಾಗಿ ಹಾಕಬೇಡಿ. ಈಗ ಇದಕ್ಕೆ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿನ ಸಹ ಹಾಕ್ಕೊಳ್ಳೋಣ. ಬೇಕಿದ್ದರೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ತಿರ್ಸ್ಕೊಳ್ಬೇಕು. ಈಗ ನಾನು ಸಣ್ಣಗೆ ಹೆಚ್ಚಿರುವಂತಹ ಶುಂಠಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ನಾನು ಮೆಣಸಿನ ಕಾಳನ್ನು ಸಹ ಹಾಕ್ಕೊಂಡಿದ್ದೀನಿ. ಈ ರೀತಿ ಮೆಣಸಿನ ಕಾಳು ಮತ್ತು ಶುಂಠಿನ ಹಾಕ್ಕೊಳ್ಳೋದ್ರಿಂದ ಹಲಸಿನ ಹಣ್ಣು ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರಿಗೆ ಹಲಸಿನ ಹಣ್ಣು ತಿಂದರೆ ಆಗೋಲ್ಲ, ಅಂಥವರು ಈ ರೀತಿ ಮಾಡಿಕೊಂಡ್ರೆ ಒಳ್ಳೆಯದು ತುಂಬಾ. ಇದಕ್ಕೆ ನಾವೀಗ ನೆನೆಸಿ ನೀರು ಬಸ್ತಿರುವಂಥ ಅಕ್ಕಿನ ಹಾಕ್ಕೊಳ್ಳೋಣ. ಸ್ವ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ರುಬ್ಕೊಳ್ಳೋಣ. ನಾನು ಆವಾಗನೇ ಹೇಳ್ದಾಗೆ ತುಂಬ ಬೇಗನೆ ಮಾಡ್ಬೋದಂಥ ರೆಸಿಪಿ ಇದು. ನೋಡಿ, ನಾನು ಈ ರೀತಿ ರುಬ್ಬಿ ಇಟ್ಕೊಂಡಿದ್ದೀನಿ ಇದನ್ನು ಗಟ್ಟಿಯಾಗಿ. ಇದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಬೇಕಿದ್ದರೆ ನೀವು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳುವಾಗ ಸಹ ಉಪ್ಪನ್ನು ಹಾಕ್ಕೊಳ್ಬೋದು, ಇಲ್ಲ ನಂತರನೂ ಕೂಡ ಬೇಕಿದ್ದರೆ ಉಪ್ಪನ್ನು ಹಾಕ್ಕೊಳ್ಬೋದು. ನಾನು ಆವಾಗ ಹೇಳ್ದ ಹಾಗೆ ಹಲಸಿನ ಹಣ್ಣನ್ನು ತುಂಬ ಪ್ರಯೋಜನ ಇದೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈಗ ನಾವು ಇದಕ್ಕೆ ಹೂರಣನ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲೆ ಅಥವಾ ಫ್ರೈಯಿಂಗ್ ಪ್ಯಾನನ್ನು ಇಟ್ಕೊಂಡು ಒಂದು ಕಪ್ಪು ಹಲಸಿನ ಹಣ್ಣಿಗೆ ನಾನು ಅರ್ಧ ಕಪ್ನಷ್ಟು ಬೆಲ್ಲನ ತಗೊಳ್ತಾ ಇದ್ದೀನಿ. ಹಲಸಿನ ಹಣ್ಣು ತುಂಬ ಸ್ವೀಟ್ ಇರೋದ್ರಿಂದ ಬೆಲ್ಲನ ಅರ್ಧ ಕಪ್ನಷ್ಟು ತಗೊಳ್ಳೋಣ. ನಾನು ಒಂದು ಕಪ್ನಷ್ಟು ಹಲಸಿನ ಹಣ್ಣಿನ ಸೊಳೆನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಇದು ಹೂರಣ ಮಾಡ್ಕೊಳ್ಳಿಕ್ಕೆ ಹಾಕ್ಕೊಳ್ತೀನಿ ನಾನು. ಈಗ ಬೆಲ್ಲ ಬಿಸಿಯಾಗಲಿ, ಈ ರೀತಿ ಬೆಲ್ಲ ಪೂರ್ತಿಯಾಗಿ ಕರಗಿ ನಂತರ ಇದಕ್ಕೆ ಪೂರ್ತಿಯಾಗಿ ಕರಗಿರುವಂತಹ ಬೆಲ್ಲಕ್ಕೆ ನಾವು ಈಗ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳೋಣ. ನಾನು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳುವಾಗ ಸಹ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ಹಲಸಿನ ಹಣ್ಣನ್ನು ಸಹ ಹಾಕ್ಕೊಂಡಿದ್ದೀನಿ. ಈಗ ಹೂರಣಕ್ಕೆ ಸಹ ನಾನು ಹಲಸಿನ ಹಣ್ಣನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ, ತೆಂಗಿನಕಾಯಿ ತುರಿನೂ ಸಹ ಹಾಕ್ತಾ ಇದ್ದೀನಿ. ಇದೊಂಥರ ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ. ಒಂದು ಸರ್ತಿ ಇದನ್ನು ಮಾಡಿ ನೋಡಿ, ನಿಮಗೂ ಸಹ ತುಂಬಾ ಇಷ್ಟ ಆಗುತ್ತೆ ಈ ರೆಸಿಪಿ. ನೋಡಿ, ಈಗ ನಾನು ಸಣ್ಣಗೆ ಹಚ್ಚಿ ಹೆಚ್ಚಿರುವಂಥ ಹಲಸಿನ ಹಣ್ಣಿನ ತೊಳೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಪೀಸ್ಗಳಾಗಿ ನೀವು ಕಟ್ ಮಾಡಿಕೊಂಡು ಈ ಬೆಲ್ಲದ ಮಿಶ್ರಣಕ್ಕೆ ಹಾಕೊಳ್ಳೋಣ. ತೆಂಗಿನಕಾಯಿ ಹಾಗೂ ಬೆಲ್ಲದ ಮಿಶ್ರಣ ಇತ್ತಲ್ವ, ಅದಕ್ಕೆ ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ಕಾರಣಕ್ಕೂ ನೀರನ್ನು ಸೇರಿಸ್ಕೊಳ್ಬೇಡಿ. ಹಲಸಿನ ಹಣ್ಣಿನ ತೊಳೆಯಲ್ಲೇ ನೀರಿನಂಶ ಇರೋದ್ರಿಂದ ಅದೇ ಕೂಡ ಹಾಗೆ ಬೇಯುತ್ತೇನೆ. ತುಂಬ ಚೆನ್ನಾಗಿ ಇರುವಂತಹ ರೆಸಿಪಿ ಇದು, ತುಂಬಾ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ಹಾಗೆ ತುಂಬ ರುಚಿಯಾಗಿ ಕೂಡ ಇರುತ್ತೆ. ಮಾಮೂಲಿ ನೀವು ಹಲಸಿನ ಹಣ್ಣನ್ನು ತಿನ್ನೋ ಬದಲು ಈ ರೀತಿ ಹಲಸಿನ ಹಣ್ಣಿನ ತಿಂಡಿಗಳನ್ನು ಮಾಡಿಕೊಂಡು ಆಯಾ ಸೀಸನ್ನಲ್ಲಿ ಸಿಗುವಂಥ ಹಣ್ಣುಗಳನ್ನು ತಿಂದ್ರೇ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಈಗ ನಾನು ಒಂದು ಎರಡು ಏಲಕ್ಕಿಯನ್ನು ಸ್ವಲ್ಪನೇ ಕೈಯಲ್ಲಿ ಅದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಇದಕ್ಕೆ ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಇದು ಬೆಲ್ಲದ ಪಾಕದೊಳಗೆ ಹಲಸಿನ ಹಣ್ಣು ಚೆನ್ನಾಗಿ ಬೇಯಲಿ ಇದು. ಈಗ ನಾನು ಒಂದು ಎರಡು ಸ್ಪೂನಷ್ಟು ಇದಕ್ಕೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಹೂರಣದ ಘಮ ಚೆನ್ನಾಗಿರುತ್ತೆ, ಹಾಗೆ ಪಾತ್ರೆಯಿಂದ ಈ ಹೂರಣ ಬಿಟ್ಕೊಂಡು ಬರುತ್ತೆ, ಚೆನ್ನಾಗಿ ಪಾಕ ಬರುತ್ತೆ. ಇದು ತುಪ್ಪ ಹಾಕಿದ ನಂತರ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತುಪ್ಪ ಹಾಕಿದ ಕೂಡಲೇ ಹೇಗೆ ಆ ಹೂರಣ ಪಾತ್ರೆಯಿಂದ ಬಿಟ್ಕೊಂಡು ಬಂತು ನೋಡಿ. ನೀವು ಮಾಮೂಲಾಗಿ ಕಡುಬನ್ನ ಮಾಡ್ತೀರಿ, ಅದ್ರ ಜೊತೆಗೆ ಬೇಕಿದ್ದರೆ ಹಲಸಿನ ಹಣ್ಣನ್ನು ಸೇರಿಸ್ಕೊಂಡು ಈ ರೀತಿ ಕಡುಬನ್ನು ಮಾಡ್ಕೊಳ್ಬೋದು. ಹಲಸಿನ ಹಣ್ಣಿನ ತೊಳೆ ಬದಲಿಗೆ ನೀವು ಬರೀ ಕಾಯಿ ಮತ್ತು ಬೆಲ್ಲದ ಹೂರಣ ಸಹ ಮಾಡ್ಕೊಳ್ಬೋದು. ನೋಡಿ, ಈಗ ಇದು ಹೂರಣ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡೋಣ ನಾವೀಗ. ಈಗ ಗ್ಯಾಸ್ ಮೇಲೆ ಒಂದು ಇಡ್ಲಿ ಪಾತ್ರನ ಇಟ್ಕೊಂಡು ನಾನು ಸ್ವಲ್ಪ ಅದಕ್ಕೆ ಅರ್ಧದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೇಲ್ಗಡೆ ಪ್ಲೇಟನ್ನು ಹಾಕಿ ಇದನ್ನು ಈಗ ನೀರು ಬಿಸಿಯಾಗಲಿಕ್ಕೆ ಬಿಡೋಣ. ನಾವು ನೀರು ಕಾಯೋ ತನಕ ನಾವು ಈಗ ಇದಕ್ಕೆ ಕಡುಬನ್ನು ರೆಡಿ ಮಾಡ್ಕೊಳ್ಳೋಣ. ನಾನು ಈ ರೀತಿ ಬಾಳೆ ಎಲೆನ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ಸಣ್ಣ ಸಣ್ಣ ಪೀಸಿನ ಬಾಳೆ ಎಲೆಯ ಮೇಲೆ ಈ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಹಿಟ್ಟಿದೆಯಲ್ವ, ಆ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಅಗಲಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದನ್ನು ತೆಳ್ಳಗೆ ಬೇಕಿದ್ದರೆ ನೀವು ಸೌಟಿಂದ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಕೈಗೆ ಸ್ವಲ್ಪ ನೀರನ್ನು ತಾಗಿಸ್ಕೊಂಡು ಈ ರೀತಿ ತೆಳ್ಳಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ನಾವು ಈ ರೀತಿ ರೊಟ್ಟಿನ ತಟ್ಟುತ್ತೀವಲ್ಲ ಆ ರೀತಿ ತಟ್ಟಿ ಇಟ್ಕೊಳ್ಳೋಣ. ಇದ್ರ ಮೇಲ್ಗಡೆ ನಾವು ಈಗ ಹೂರಣನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹಲಸಿನ ಹಣ್ಣಿನ ಹೂರಣನ, ಅದನ್ನು ಒಂದು ಸ್ಪೂನಷ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಈ ರೀತಿ ಹಾಕ್ಕೊಂಡು ಎರಡು ಮಾಡಿಟ್ಟಿರುವಂತಹ ಎರಡು ಇದಕ್ಕೂ ಸಹ ಈ ರೀತಿ ಹಾಕ್ಕೊಂಡು ಇದನ್ನು ಫೋಲ್ಡ್ ಮಾಡೋಣ.
ತುಂಬ ಏನು ಕಷ್ಟ ಇಲ್ಲ ಈ ರೆಸಿಪಿ, ತುಂಬ ಈಸಿಯಾಗಿ ಬೆಳಗಿನ ತಿಂಡಿ ಹಾಗೆ ಮಾಡ್ಕೋಬೋದು. ಇನ್ನೊಂದು ಮಳೆಗಾಲ ಶುರುವಾದಾಗಂತೂ ಈ ರೀತಿ ತಿಂಡಿಗಳನ್ನು ತಿನ್ನಲಿಕ್ಕೆ ತುಂಬಾ ಖುಷಿಯಾಗತ್ತೆ. ಇದೆಲ್ಲ ತುಂಬ ಹಿಂದಿನ ಕಾಲದ ರೆಸಿಪಿ ಇದು. ನೋಡಿ, ಇದೆರಡಕ್ಕೂ ಹಾಕ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಬಿಟ್ಕೊಂಡು ಬರಲ್ಲ ಯಾವ ಕಾರಣಕ್ಕೂ ಈ ರೀತಿ ಮಾಡಿದರೆ. ನಾನು ಈ ರೀತಿ ಎಲ್ಲದಕ್ಕೂ ಸಹ ಎಲ್ಲ ಎಲೆಗೂ ಸಹ ಹಿಟ್ಟನ್ನು ಹಚ್ಕೊಂಡು ಹೂರಣನ ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇದನ್ನು ನಾವು ಈಗ ಇಡ್ಲಿ ಪಾತ್ರದಲ್ಲಿ ನೀರನ್ನು ಹಾಕಿ ಕಾಯಲಿಕ್ಕೆ ಇಟ್ಟಿದ್ವಲ್ಲ, ಅದು ಬಿಸಿಯಾಗಿದೆ ನೋಡಿ. ಈಗ ಈ ಬಿಸಿಯಾಗಿರುವಂತಹ ಇಡ್ಲಿ ಪಾತ್ರಕ್ಕೆ ನಾವು ಈಗ ಈ ರೀತಿ ಮಾಡಿಟ್ಕೊಂಡಿರುವಂಥ ಬಾಳೆ ಎಲೆಯಲ್ಲೇ ಮಾಡಿಟ್ಟಿರುವಂಥ ಕಡುಬುಗಳನ್ನು ಒಂದೊಂದಾಗಿ ಹಾಕ್ಕೊಳ್ತಾ ಹೋಗೋಣ. ಈಗ ನೋಡಿ, ನೀರು ಬಿಸಿಯಾಗಿದೆ. ಈಗ ನೀರು ಚೆನ್ನಾಗಿ ಕುದಿ ಬರಲಿ ನೋಡಿ. ಈಗ ಇದಕ್ಕೆ ಒಂದೊಂದಾಗಿ ಹಾಕ್ಕೊಳ್ತಾ ಹೋಗೋಣ. ಈ ಬಿಸಿ ಬಿಸಿಯಾಗಿರುವಂತಹ ಕಡುಬಿಗೆ ಚಟ್ನಿ ಅಂತೂ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ಸ್ವೀಟ್ ಹೂರಣ ಮಧ್ಯಕ್ಕಿರೋದ್ರಿಂದ ಇದಕ್ಕೆ ಚಟ್ನಿ ಏನೂ ಬೇಡ. ಇದಕ್ಕೆ ನಾವು ಜೇನುತುಪ್ಪ ಅಥವಾ ತುಪ್ಪನ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಹಲಸಿನ ಹಣ್ಣಿಗೆ ಕಾಂಬಿನೇಷನ್ನೇ ಜೇನುತುಪ್ಪ. ನೋಡಿ, ಈಗ ಮುಚ್ಚಳನ್ನು ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳೋಣ. ನಾವು ಮಾಮೂಲಾಗಿ ಇಡ್ಲಿನ ಯಾವ ರೀತಿ ಬೇಯಿಸ್ಕೊಳ್ತೀವೋ ಅದೇ ರೀತಿ ಬೇಯಿಸ್ಕೊಳ್ಳೋಣ. ನೋಡಿ, ನಾನು ಹದಿನೈದರಿಂದ ಇಪ್ಪತ್ತು ನಿಮಿಷದ ನಂತರ ಇದನ್ನು ತೆಗೆದಾಗ ಇದು ನೋಡಿ ಚೆನ್ನಾಗಿ ಬೆಂದಿದೆ ಇದು. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಈಗ ನೋಡಿ, ಈ ರೀತಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ನಂತರ ಇದರ ಬಾಳೆ ಎಲೆಯನ್ನು ತೆಕ್ಕೊಂಡು ಇದನ್ನು ಬಿಸಿ ಬಿಸಿಯಾಗಿ ತಿನ್ಬೋದು. ನಾನು ಬಿಸಿ ಇರೋದ್ರಿಂದ ಇದನ್ನು ಇತ್ತ ಕಟ್ ಮಾಡ್ಕೊಳ್ತಿದ್ದೀನಿ ಚಾಕುಯಿಂದ. ನೀವು ಕೈಯಲ್ಲಿ ಬೇಕಾದರೂ ಪೀಸ್ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರುವಂತಹ ಹಲಸಿನ ಹಣ್ಣಿನ ಕಡುಬು ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿಯಾಗಿರುವಂತಹ ಕಡುಬು. ಇದಕ್ಕೆ ನಾವು ಜೇನುತುಪ್ಪ ಹಾಗೆ ತುಪ್ಪ ಸಹ ಹಾಕ್ಕೊಂಡು ತಿನ್ಬೋದು. ಹಲಸಿನ ಹಣ್ಣು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಪೊಟ್ಯಾಷಿಯಂ ಹಾಗೂ ನಾರಿನಂಶ ಜಾಸ್ತಿ ಇರುತ್ತೆ. ಹಾಗೆ ಅಧಿಕ ರಕ್ತದೊತ್ತಡ ಸಮಸ್ಯೆ ಅಂದರೆ ಬಿ ಪಿನ ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆ ರಕ್ತಹೀನತೆಯಿಂದ ಬಳಲ್ತಾ ಬಳಲ್ತಾ ಇರೋರಿಗೂ ಸಹ ತುಂಬಾ ಒಳ್ಳೆಯದು. ಇದರಲ್ಲಿ ಐರನ್ ಅಂಶ ತುಂಬಾ ಇದೆ. ಹಾಗೆ ಜೀರ್ಣಶಕ್ತಿಗೂ ಸಹ ತುಂಬಾ ಒಳ್ಳೆಯದು ಈ ಹಣ್ಣು. ಹಾಗಂತ ಇದು ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ, ಎಷ್ಟು ಬೇಕೋ ಅಷ್ಟೇ ಹಿತಮಿತವಾಗಿ ತಿನ್ನಿ. ಅದ್ರ ಜೊತೆಗೆ ನಾನು ಇನ್ನೊಂದು ಸ್ವೀಟ್ ರೆಸಿಪಿನ ಹಲಸಿನ ಹಣ್ಣಿನಿಂದ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನು ಹಲಸಿನ ಹಣ್ಣಿನ ಹಲ್ವನ ಮಾಡೋದೀಗ ಹೇಳ್ಕೊಡ್ತಿದ್ದೀನಿ. ನಾನು ಒಂದು ಕಪ್ನಷ್ಟು ಹಲಸಿನ ಹಣ್ಣಿನ ತೊಳೆನ ತೊಗೊಂಡಿದ್ದೀನಿ, ಒಂದು ಎಂಟರಿಂದ ಹತ್ತು. ಹಾಗೆ ಒಂದು ಮುಕ್ಕಾಲು ಕಪ್ನಷ್ಟು ತುಪ್ಪ, ಸ್ವಲ್ಪ ದ್ರಾಕ್ಷಿ ಗೋಡಂಬಿ, ಒಂದು ಅರ್ಧ ಕಪ್ನಷ್ಟು ಬೆಲ್ಲ, ಹಾಗೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ತಗೊಂಡಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿ ಜಾರನ್ನು ತಗೊಂಡು ಆ ಮಿಕ್ಸಿ ಜಾರಿಗೆ ಹಲಸಿನ ಹಣ್ಣಿನ ತೊಳೆ ಇದೆಯಲ್ವ, ಒಂದು ಎಂಟರಿಂದ ಹತ್ತು ಹಲಸಿನ ಹಣ್ಣಿನ ತೊಳೆಗಳನ್ನ ಇದಕ್ಕೆ ಹಾಕ್ಕೊಂಡು ನೀರು ಹಾಕದೆ ಹಾಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಗಟ್ಟಿಯಾಗಿ ಪೇಸ್ಟ್ ಇದ್ದರೆ ತುಂಬಾ ಒಳ್ಳೇದನ್ಸುತ್ತೆ, ನೀರಾದರೆ ತುಂಬ ಮಾಡಲಿಕ್ಕೆ ಹಲ್ವ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ನೋಡಿ, ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಗ್ಯಾಸನ್ನು ಹಚ್ಚಿ ಗ್ಯಾಸ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ ಅಥವಾ ಬಾಣಲೆಯನ್ನು ಇಟ್ಕೊಂಡು ಇದಕ್ಕೆ ಒಂದು ಎರಡು ಸ್ಪೂನು, ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳೋಣ. ತುಪ್ಪ ಹಾಕಿದ ನಂತರ ನಾವು ದ್ರಾಕ್ಷಿ ಮತ್ತು ಗೋಡಂಬಿನ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಕೆಂಪಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ದ್ರಾಕ್ಷಿ ಗೋಡಂಬಿ ಜೊತೆಗೆ ಪಿಸ್ತಾ ಅಥವಾ ಬಾದಾಮಿ ಸಹ ಕಟ್ ಮಾಡಿ ಹಾಕ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಾನು ಆವಾಗಲೇ ಹೇಳ್ದನಲ್ಲ, ಹಲಸಿನ ಹಣ್ಣು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಹಾಗಂತ ಹಲಸಿನ ಹಣ್ಣನ್ನು ಜಾಸ್ತಿಯಾಗಿ ತಿನ್ನಲೂಬಾರ್ದು. ನೋಡಿ, ಅದೇ ಪಾತ್ರೆಗೆ ಈಗ ನಾವು ಈಗ ಬೆಲ್ಲನ ಹಾಕ್ಕೊಳ್ಳೋಣ. ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ಕೊಂಡ್ರೆ ಸಾಕು. ಒಂದು ಕಪ್ನಷ್ಟು ಸಣ್ಣಗೆ ಹೆಚ್ಚಿರುವಂಥ ಹಲಸಿನ ಹಣ್ಣಿನ ತೊಳೆಗೆ ನಾವು ಅರ್ಧ ಕಪ್ನಷ್ಟು ಬೆಲ್ಲ ಸಾಕಾಗುತ್ತೆ, ಯಾಕಂದರೆ ಹಲಸಿನ ಹಣ್ಣು ತುಂಬಾ ಸ್ವೀಟ್ ಇರುತ್ತೆ. ಈಗ ಕರಗಿರುವಂತಹ ಬೆಲ್ಲಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಹಲಸಿನ ಹಣ್ಣಿನ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹಲಸಿನ ಹಣ್ಣು ಬೆಲ್ಲದ ಪಾಕದ ಜೊತೆಗೆ ಚೆನ್ನಾಗಿ ಬೆರಿಲೆ ಇದು. ನೋಡಿ, ಈಗ ಚೆನ್ನಾಗಿ ಬೆರ್ತಿದೆ ನೋಡಿ. ಸ್ವೀಟನ್ನು ಇಷ್ಟಪಡುವಂಥ ಮಕ್ಕಳಿಗೆ ನೀವು ಈ ರೀತಿ ಮಾಡಿಕೊಡಿ ಹಲಸಿನ ಹಣ್ಣಿನಿಂದ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಪ್ಪ ಹಾಕಿದ ಕೂಡಲೇ ಇದು ಪಾತ್ರೆಯಿಂದ ಚೆನ್ನಾಗಿ ಬಿಟ್ಕೊಂಡು ಬರುತ್ತೆ ನೋಡಿ. ನಾನು ಈಗಾಗಲೇ ಬೀಟ್ರೂಟ್ ಹೋಳಿಗೆ ಹಾಗೂ ಬೀಟ್ರೂಟ್ ಚಾಕ್ಲೇಟ್ ಮಾಡುವಂಥ ವಿಡಿಯೋನ ಸಹ ಅಪ್ಲೋಡ್ ಮಾಡಿದ್ದೀನಿ. ಅದರ ಜೊತೆಗೆ ನಾನು ಪಪ್ಪಾಯ ಹಲ್ವನೂ ಸಹ ಮಾಡಿರುವಂಥ ವಿಡಿಯೋನೂ ಸಹ ಹಾಕಿದ್ದೀನಿ, ಅದನ್ನು ನೋಡಿ. ಈಗ ನಾವು ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ. ಏಲಕ್ಕಿ ಪುಡಿ ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಪಾತ್ರೆಯಿಂದ ಹೇಗೆ ಬಿಟ್ಕೊಂಡು ಬಂದಿದೆ ನೋಡಿ ಇದು. ಇದು ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವರಿಗೂ ಸಹ ಈ ರೆಸಿಪಿ ಇಷ್ಟ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಇದಕ್ಕೆ ಫ್ರೈ ಮಾಡಿರುವಂಥ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಹೇಗೆ ಪಾತ್ರೆಯಿಂದ ಬಿಟ್ಕೊಂಡು ಬಂದಿದೆ ನೋಡಿ. ಈಗ ಈಗ ರೆಡಿಯಾಗಿದೆ. ಈಗ ಇದು ಈಗ ನಾವು ಒಂದು ಬೌಲಿಗೆ ಇದನ್ನು ಹಾಕ್ಕೊಳ್ಳೋಣ. ರುಚಿಯಾಗಿರುವಂತಹ ಹಲಸಿನ ಹಣ್ಣಿನ ಹಲ್ವಾ ರೆಡಿಯಾಗಿದೆ. ಈಗ ಬೇಕಿದ್ದರೆ ನೀವು ಒಂದು ಪ್ಲೇಟಿಗೆ ತುಪ್ಪನ ಸವರ್ಕೊಂಡು ಇದನ್ನು ಹಾಕಿ ಹಲ್ವನ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದರೆ ನೆಕ್ಸ್ಟ್ ದಿನ ಬೇಕಾದರೂ ಅದನ್ನು ಕಟ್ ಮಾಡಿಕೊಂಡು ತಿನ್ಬೋದು. ನಾನು ಈ ರೀತಿ ಒಂದು ಬೌಲಿಗೆ ಈಗ ಹಾಕ್ಕೊಂಡಿದ್ದೀನಿ ನೋಡಿ. ತುಂಬ ರುಚಿಯಾಗಿರುವಂಥ ಹಲಸಿನ ಹಣ್ಣಿನ ಹಲ್ವಾ ಹಾಗೆ ತುಂಬ ರುಚಿಯಾಗಿರುವಂಥ ಹಲಸಿನ ಹಣ್ಣಿನ ಹೂರಣದ ಕಡುಬು ಸಹ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನು ಈ ರೀತಿ ಒಂದು ಪ್ಲೇಟಿಗೆ ತುಪ್ಪನ ಸವರ್ಕೊಂಡು ಅದರ ಮೇಲ್ಗಡೆ ಇದನ್ನು ಹೀಗೆ ಹಾಕಿ ಸ್ಪ್ರೆಡ್ ಮಾಡಿಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you.